Welcome back MH Gowda YouTube channel. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಶ್ರೀರಾಮ್ಪುರಕ್ಕೆ ಬಂದಿದ್ದೀನಿ. ಕೆಲಸ ಇವತ್ತು ಶ್ರೀರಾಮ್ಪುರದಲ್ಲಿ ಮಾಡ್ತಾ ಇರೋದು ಸ್ನೇಹಿತರೆ. ಶ್ರೀರಾಮ್ಪುರದಲ್ಲಿ ಇವತ್ತು ಕಾಲಮ್ ಬಾಕ್ಸ್ಗಳು ಎರಡು ಕಾಲಮ್ ಬಾಕ್ಸ್ ಐತೆ ಸ್ನೇಹಿತರೆ. ಅದನ್ನು ಒಂದ್ಸಲಿ ಕೆಳಗಡೆ ಹಾಕವ್ರೆ. ಇನ್ನೊಂದು 2 ಅಡಿ 3 ಅಡಿ ಅಷ್ಟು ಮೇಲ್ಗಡೆ ರೈಸ್ ಮಾಡಬೇಕು ಸ್ನೇಹಿತರೆ. ಆ ಕೆಲಸ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ಇವಾಗ ಆ ಕೆಲಸ. ಸ್ನೇಹಿತರೆ ನೋಡಿ, ಇಲ್ಲಿ ಬಾಕ್ಸ್ ಕಾಣ್ತೈತಲ್ಲ ಇಲ್ಲೊಂದು, ಮತ್ತು ಇಲ್ಲಿ ಸ್ವಾಮಿ ನಿಂತವನಲ್ಲ ಅಲ್ಲೊಂದು. ಅದನ್ನು ಅಲ್ಲಿವರೆಗೆ ರೈಸ್ ಮಾಡ್ಬೇಕು ಸ್ನೇಹಿತರೆ. ಆ ತಾರಸಿ ಐತಲ್ಲ ಅಲ್ಲಿವರೆಗೆ, ಅದಕ್ಕೆ ಕಾಲಾವಧಿ ಹಾಕ್ತಾ ಇದೀವಿ ಇವಾಗ.
ನೋಡಿ, ಕಾಲಾವಧಿ ಹಾಕಿ ಎರಡು ಬಾಕ್ಸು ಮೇಲ್ಗಡೆ ಫಿಟ್ ಮಾಡಿದ್ದೀವಿ ಸ್ನೇಹಿತರೆ. ಇವಾಗ ಇದಕ್ಕೆ ಕಾಂಕ್ರೀಟ್ ಹಾಕಬೇಕು. ನೋಡಿ, ಅಲ್ಲಿ ನಮ್ಮ ಸ್ವಾಮಿ ಕಾಂಕ್ರೀಟ್ ರೆಡಿ ಮಾಡ್ಕೋತಾವನೆ ಸ್ನೇಹಿತರೆ. ಇವಾಗ ಕಾಂಕ್ರೀಟ್ ಹಾಕಾಯಿತು ಸ್ನೇಹಿತರೆ. ಎರಡು ಬಾಕ್ಸ್ಗೂ ಕಾಂಕ್ರೀಟ್ ಹಾಕಿದ್ದೀನಿ. ಇಲ್ಲಿ ಕಾಂಪೌಂಡ್ ಹೊಡಿತಾ ಇದೀವಲ್ಲ ನೋಡಿ ಸ್ನೇಹಿತರೆ, ಈ ಜಾಗದಲ್ಲಿ ಆ ಮೆಟ್ಲುಗಳು ಬರುತ್ತೆ ಸ್ನೇಹಿತರೆ. ಮೊದಲು ಹಳೆ ಮೆಟ್ಲಿತ್ತು, ಅದನ್ನು ತೆಗೆದಾಕ್ಬಿಟ್ಟು ಈಗ ಹೊಸದಾಗಿ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಕಾಂಪೌಂಡ್ ಹೊಡಿತಾ ಇದ್ದೀವಿ.